Hi friends, welcome back to my channel Be Happy. ನೋಡ್ತಾ ಇದ್ದ ಹಾಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಗೋಬಿಮಂಚೂರಿ ಅಂತ ಗೊತ್ತು, ಆದರೆ ತುಂಬ ಕ್ರಿಸ್ಪಿಯಾಗಿ ಹೊರಗಡೆ ಸ್ಟ್ರೀಟ್ ಸ್ಟೈಲಲ್ಲಿ ಮಾಡೋ ಅಷ್ಟೇ ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಬಟ್ ಯಾವುದೇ ಆರ್ಟಿಫಿಷಿಯಲ್ ಕಲರ್ನ ಬಳಸದೆ ಮನೇಲೇ ಹೇಗೆ ಮಾಡ್ಕೋಬೋದು ಅಂತ ಇವತ್ತು ನಾವು ನೋಡ್ಕೊಂಬರೋಣ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೋಗಿ ನೋಡೋಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಅಂತಹ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹಾಗಿದ್ರೆ ಸೂಪರ್ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುವಂತಹ ಈ ಗೋಬಿಮಂಚೂರಿ ಹೇಗೆ ಮಾಡೋದು ನೋಡೋಣ ಬನ್ನಿ.
ಟೇಸ್ಟಿಯಾಗಿರುವಂತಹ ಗೋಬಿಮಂಚೂರಿನ ಮನೇಲೇ ಮಾಡ್ಕೊಳ್ಳೋಣ. ಅದಕ್ಕೆ ಮೊದಲಿಗೆ ಒಂದು ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಉಪ್ಪು, ಹಾಗೆಯೇ ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ಬೇಕು. ನೀರು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೀರು ನೋಡಿ ಚೆನ್ನಾಗಿ ಕುದಿಯೋದಕ್ಕೆ ಶುರು ಆಗಿದೆ. ಈಗ ಸಣ್ಣ ಸಣ್ಣಗೆ ಬಿಡಿಸಿಟ್ಕೊಂಡಿರೋಂತಹ ಗೋಬಿ ಅಥವಾ ಕಾಲಿಫ್ಲವರ್ನ ಇದಕ್ಕೆ ಹಾಕ್ಕೋಬೇಕು. ಹೆಚ್ಚಿಗೆ ಕುದಿಸೋ ಅವಶ್ಯಕತೆ ಇಲ್ಲ. ಇದಕ್ಕೆ ಇದನ್ನು ಹಾಕೊಂಡಿದ ತಕ್ಷಣವೇ ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಅದು ಸ್ವಲ್ಪ ಚೆನ್ನಾಗಿ ಆ ನೀ ಬಿಸಿ ನೀರಲ್ಲಿ ಅದರಲ್ಲಿ ಏನು ಪೆಸ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ ಅದ್ರ ಸ್ಮೆಲ್ಲೆಲ್ಲ ಹೋಗುತ್ತೆ. ಈಗ ಇದಕ್ಕೊಂದು ಪ್ಲೇಟ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಪ್ಲೇಟ್ನ ಮುಚ್ಚಿದ ಮೇಲೆ ಒಂದು ಫೈವ್ ಮಿನಿಟ್ಸು ಅದನ್ನು ಹಾಗೆ ಬಿಡಬೇಕು. ನೀರಲ್ಲಿ ಚೆನ್ನಾಗಿ ಈ ಕಾಲಿಫ್ಲವರ್ ಎಲ್ಲ ಸ್ವಲ್ಪ ಮೆತ್ತಕಾದ್ಮೇಲೆ ಅದರಲ್ಲಿರುವಂತಹ ಒಂದು ಸ್ಮೆಲ್ಲೆಲ್ಲ ಹೋದ್ಮೇಲೆ ನೀರನ್ನೆಲ್ಲ ಚೆನ್ನಾಗಿ ಬಸ್ಕೋಬೇಕು. ಈ ಥರ ಸ್ವಲ್ಪ ಕಲಸೋದಕ್ಕೆ ಅನುಕೂಲ ಆಗುವಂಥ ಒಂದು ಪಾತ್ರೆಗೆ ಅದನ್ನು ಹಾಕ್ಕೋಬೇಕು. ಇದಕ್ಕೆ ಇದ್ರ ಮೇಲೇ ಸ್ವಲ್ಪ ಒಂದು ಸ್ವಲ್ಪ ಚಿ ಚಿಟಿಕೆಯಷ್ಟು ಉಪ್ಪನ್ನ ಉದುರಿಸ್ಕೊಳ್ತೀನಿ. ಯಾಕೆಂದರೆ ಈಗ ಆಲ್ರೆಡಿ ನಾವು ಸ್ವಲ್ಪ ಬಿಸಿನೀರು ಹಾಕಿದಾಗೂ ಉಪ್ಪು ಹಾಕಿದ್ವಿ. ಆಮೇಲೆ ಅದನ್ನೆಲ್ಲ ಟಾಸ್ ಮಾಡಿ ಮಂಚೂರಿ ಮಾಡುವಾಗ ಕೂಡ ಉಪ್ಪು ಹಾಕೋಬೇಕು. ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನ ಮಾತ್ರ ಹಾಕೋಬೇಕು. ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಒಂದು ಅರ್ಧ ಗೋಬಿ ಮಾತ್ರ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಗೋಬಿ ಪ್ರಮಾಣ ನೋಡಿಕೊಂಡು ಸೇರಿಸ್ಕೋಬೋದು. ಇದು ಹೆಚ್ಚಿಗೆ ಖಾರ ಏನು ಕೊಡೋದಿಲ್ಲ. ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಕಲರ್ಗೋಸ್ಕರ ಇದನ್ನು ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಇನ್ನೊಂದು ನೋಟೆಡ್ ಪಾಯಿಂಟ್ ಏನಂದರೆ, ನಾವು ಹೊರಗಡೆ ತಿನ್ನುವಾಗ ಅವರು ಈ ಒಂದು ಪ್ರೋಸೆಸ್ ಟೈಮಲ್ಲಿ ಆರ್ಟಿಫಿಷಿಯಲ್ ಕಲರ್ನ ಯೂಸ್ ಮಾಡ್ತಾರೆ. ನಾವು ಮನೇಲೇ ಮಾಡುವಾಕೊಳ್ಳುವಾಗ ಸ್ವಲ್ಪ ನ್ಯಾಚುರಲ್ ಆಗಿ ಈ ಥರ ರೆಡ್ ಚಿಲ್ಲಿ ಪೌಡರ್ ಕಲರು ಈ ಥರ ಯೂಸ್ ಮಾಡ್ಕೋಬೋದು. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇಲ್ಲದೆ ಸ್ವಲ್ಪ ಇರೋದ್ರಲ್ಲಿ ಹೆಲ್ತಿಯಾಗಿ ಮಾಡ್ಕೊಂಡು ತಿನ್ಬೋದು. ಹಾಗೆಯೇ ಒಂದು ಹಾಫ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದು ದೊಡ್ಡ ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಒಂದು ಸ್ಪೂನು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೀನಿ. ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಮೈದಾ ಕೂಡ ಸೇರಿಸ್ಬೇಕು. ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಇದನ್ನು ಸ್ವಲ್ಪ ಈ ಥರ ಟಾಸ್ ಮಾಡ್ಕೋಬೇಕು. ಅಂದರೆ ಸ್ಪೂನಲ್ಲಿ ಹಾಗೆಲ್ಲ ಕೈ ಹಾಕಿ ಮಿಕ್ಸ್ ಮಾಡಿದಾಗ ಏನಾಗ್ಬಿಡುತ್ತೆ, ಸ್ವಲ್ಪ ಆಲ್ರೆಡಿ ಸ್ವಲ್ಪ ಬಿಸಿಯಾಗಿರುತ್ತಲ್ವ ಅದು ಗೋಬಿ ಕಾಲಿಫ್ಲವರ್, ಅದು ಸ್ವಲ್ಪ ಮುರ್ಕೊಂಡಂಗೆ ಆಗ್ಬಿಡುತ್ತೆ. ಸುಮ್ಮನೆ ಈ ಥರ ಸ್ವಲ್ಪ ಟಾಸ್ ಮಾಡ್ಕೊಳ್ಳಿ. ಬೇಕನ್ಸಿದ್ರೆ ಮೇಲೆ ಒಂದು ಸ್ವಲ್ಪ ನೀರನ್ನ ಚುಂಬಿಸ್ಕೋಬೋದು. ಸ್ವಲ್ಪ ನೀರು ಬೇಕು ಅಂತ ನನಗನ್ನಿಸ್ತಾ ಇದೆ, ಸುಮ್ಮನೆ ಒಂದೇ ಒಂದು ಸ್ಪೂನಷ್ಟು ನೀರನ್ನ ಸ್ವಲ್ಪ ಸೇರಿಸ್ಕೊಳ್ತೀನಿ. ಮತ್ತು ನೀಟಾಗಿ ಚೆನ್ನಾಗಿ ಟಾಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ ಬಿಡಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾವು ಆವಾಗಲೇ ಕಲಿಸ್ಕೊಂಡಿರೋಂತಹ ಕಾಲಿಫ್ಲವರ್ಸ್ನೆಲ್ಲ ಎಣ್ಣೆಲಿ ಹಾಕಿ ಚೆನ್ನಾಗಿ ರೋಸ್ಟ್ ಆಗೋ ಹಾಗೆ ಫ್ರೈ ಮಾಡ್ಕೋಬೇಕು. ನಾನು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ, ಗಾಣದಲ್ಲಿ ಹಾಕ್ಸ್ಕೊಂಡು ಬಂದಿರೋ ಅಂಥದ್ದು. ಸ್ವಲ್ಪ ಇರೋದ್ರಲ್ಲಿ ಏನಾದರೂ ಸ್ವಲ್ಪ ಹೆಲ್ತಿ ವರ್ಷನ್ ಟ್ರೈ ಮಾಡೋಣ ಅಂತ. ಚೆನ್ನಾಗಿದ್ದೆಲ್ಲ ಫ್ರೈ ಆಗಬೇಕು. ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಾಗ ಇದನ್ನು ಒಂದು ಸಲ ತಕ್ಕೊಬಿಡ್ತೀನಿ, ಫ್ರೈ ಮಾಡ್ತಾ ಇರೋ ಆಯಿಲಿಂದ ತಕ್ಕೊಬಿಡ್ತೀನಿ ಹೊರಗಡೆ. ಮತ್ತು ಆಮೇಲೆ ಇನ್ನೊಂದು ಸಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಆಗ ಒಂಥರ ಡಬಲ್ ಫ್ರೈ ಮಾಡಿದಾರ ಆಗುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಸಲ ನೀವು ಎಷ್ಟೊತ್ತು ಇದ್ರೂ ಅಷ್ಟು ಬೇಗ ಫ್ರೈ ಆಗಲ್ಲ. ಸಿಕ್ಸ್ಟಿ ಪರ್ಸೆಂಟ್ ಆದಮೇಲೆ ಒಂದು ಸಲ ತಕ್ಕೊಂಡು ಮತ್ತೆ ಇನ್ನೊಂದು ಸಲ ಅದೇ ಆಯಿಲಿಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬ ಬೇಗನೆ ಆಗುತ್ತೆ. ಒಂದ್ಸಲ ಫ್ರೈ ಆದಮೇಲೆ ಈಗ ನೋಡಿ ಸ್ವಲ್ಪ ಆಗಿರೋಷ್ಟು ತಕ್ಕೊಂಡಿದ್ದೀನಿ, ಸಿಕ್ಸ್ಟಿ ಪರ್ಸೆಂಟ್ ಆಗಿರೋಷ್ಟು. ಇದನ್ನು ಮತ್ತೆ ಇವಾಗ ಇದೇ ಆಯಿಲ್ಗೆ ನಿಧಾನವಾಗಿ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಕ್ರಿಸ್ಪಿಯಾಗಿ ಚೆನ್ನಾಗಿ ಫ್ರೈ ಆಗುತ್ತೆ. ಈ ಥರ ಆಯಿಲ್ನಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ಸೌಂಡ್ ನೋಡಿ ಹೇಗಿದೆ. ಈ ಥರ ನೀವು ಕ್ರಿಸ್ಪಿಯಾಗಿ ಮಾಡ್ಕೋಬೇಕಂದ್ರೆ ಒಂದು ಮೊದಲು ಸಿಕ್ಸ್ಟಿ ಪರ್ಸೆಂಟ್ ಅದು ಕುಕ್ ಆಗೋವರೆಗೂ ಬಿಟ್ಟು ಅದನ್ನು ಒಂದ್ಸಲಿ ಆಯಿಲಿಂದ ತೆಗೆದು ಮತ್ತೆ ಇನ್ನೊಂದ್ಸಲಿ ಫ್ರೈ ಮಾಡ್ಕೊಳ್ಬೇಕು. ಈಗ ನಾವು ಈ ಒಂದು ಗೋಬಿ ಏನು ರೆಡಿಯಾಗಿದೆ, ಒಂಥರ ಬೋಂಡ ಥರ ಇದೆ, ಹಾಗೇನೆ ತಿನ್ಕೊಬಿಡ್ಬೋದು, ಅಷ್ಟು ಕ್ರಿಸ್ಪಿಯಾಗಿದೆ. ಇದನ್ನು ಮಂಚೂರಿ ಮಾಡ್ಕೊಳ್ಳೋಣ ಬನ್ನಿ ಆಗಲೇ ಫ್ರೈ ಮಾಡಿರೋಂತಹ ಒಂದು ಫ್ರೈ ಪ್ಯಾನ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಗೆ ಉಳಿಸ್ಕೊಂಡು ಉಳಿದಿರೋ ಎಣ್ಣೆನ ತೆಗೆದಿಟ್ಕೊಂಡಿದ್ದೀನಿ.
ಮಂಚೂರಿ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ನೋಡಿ ಸಣ್ಣಗೆ ಕಟ್ ಮಾಡಿರೋಂತಹ ಬೆಳ್ಳುಳ್ಳಿ ಹಾಗೆಯೇ ಒಂದು ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಹಸಿರು ಮೆಣಸಿನ್ಕಾಯಿ ಸೇರಿಸಿದ್ರೆ. ಅದ್ರ ಜೊತೆಗೆ ಉದ್ದಕ್ಕೆ ಕಟ್ ಮಾಡಿರೋಂತಹ ಎರಡು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಉದ್ದಕ್ಕೆ ಕಟ್ ಮಾಡಿದ್ರೆ ಅದು ಕೂಡ ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ಟೆನ್ ಸೆಕೆಂಡ್ಸ್ ಇದನ್ನು ಸ್ವಲ್ಪ ಈ ಥರ ಕೈ ಆಡಿಸ್ಕೊಳ್ಬೇಕು.
ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿರೋಂತಹ ಕ್ಯಾಪ್ಸಿಕಮ್ ಸೇರಿಸ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಮಂಚೂರಿ ಮಾಡ್ಕೊಳ್ಳುವಾಗ ನಾವು ಸಾಧ್ಯ ಆದಷ್ಟು ಫ್ಲೇಮ್ ಹೈಯಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಟಾಸ್ ಮಾಡಿದಾಗ ಚೆನ್ನಾಗಿರುತ್ತೆ. ಇದು ಒಂದು ನಿಮಿಷ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ನಾರ್ಮಲ್ ಒಗ್ಗರಣೆ ಥರ ಓವರ್ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿದ್ರೇ ಚೆನ್ನಾಗಿರುತ್ತೆ. ಒಂದು ಅರ್ಧಂಬರ್ಧ ಫ್ರೈ ಆದರೆ ಸಾಕು. ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ತೀನಿ. ಅಲ್ಲಲ್ಲೇ ಉಪ್ಪನ್ನ ಹಾಕೊಳ್ತಾ ಬಂದಿದ್ದೀವಿ. ಏನೇ ಚೈನೀಸ್ ಡಿಶ್ ಆದರೂ ನಮ್ಮ ಇಂಡಿಯನ್ ಸ್ಪೈಸಸ್ ಸ್ವಲ್ಪ ಬಿದ್ರೇ ಅದು ಚೆನ್ನಾಗಿರೋದು. ಸ್ವಲ್ಪ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ತೀನಿ. ಒಂದು ಸ್ಪೂನಷ್ಟು ಸೋಯಾ ಸಾಸ್ ಸೇರಿಸ್ತೀನಿ. ಒಂದು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ರೆಡ್ ಚಿಲ್ಲಿ ಸಾಸ್ ಸೇರಿಸ್ತೀನಿ. ಖಾರ ಇಷ್ಟ ಆದರೆ ಒಂದು ಎರಡು ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೋದು. ರೆಡ್ ಚಿಲ್ಲಿ ಸಾಸ್ ಆದಮೇಲೆ ಈಗ ಸ್ವಲ್ಪ ನಾನೊಂದು ಟೂ ಸ್ಪೂನಷ್ಟು ಟೊಮೆಟೊ ಸಾಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವೀಟಿಶ್ ಆಗಿದ್ದರೆ ನನಗೆ ಇಷ್ಟ ಆಗುತ್ತೆ. ಅದು ಹೆಚ್ಚು ಕಡಿಮೆ ಸಾಸಸ್ ನಿಮ್ಮ ಟೇಸ್ಟ್ ಹೇಗಿದೆ ನೋಡ್ಕೊಂಡು ನೀವು ಹಾಕೋಬೋದು. ಈಗ ನಮ್ಮ ಇಂಡಿಯನ್ ಸ್ಪೈಸಸ್ನ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ. ಸ್ವಲ್ಪ ಪೆಪ್ಪರ್ ಪೌಡರ್ ಸುಮ್ಮನೆ ಒಂದು ಅರ್ಧ ಸ್ಪೂನಷ್ಟು, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್. ಸ್ವಲ್ಪ, ತುಂಬ ಜಾಸ್ತಿ ಅದರದ್ದೇ ಫ್ಲೇವರ್ ಹೈ ಕಾಣಬಾರ್ದು, ಸ್ವಲ್ಪ ಹಾಕಬೇಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೇಳಿದ್ನಲ್ಲ, ಫ್ಲೇಮ್ ಹೈನಲ್ಲೇ ಇರಬೇಕು. ಬೇಗ ಆಗಿಬಿಡುತ್ತೆ, ಒಂದು ಟೂ ಮಿನಿಟ್ಸಲ್ಲಿ ಚೆನ್ನಾಗೆಲ್ಲ ಮಿಕ್ಸಪ್ ಆಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಕುದೀತಾ ಇದೆ ಒಂಥರ. ಈಗ ಇದಕ್ಕೆ ಸ್ವಲ್ಪ ಚೆನ್ನಾಗಿ ತಿಕ್ಕಾಗಿ ಬರಲಿ ಅಂತ ಒಂದು ಬಟ್ಲಲ್ಲಿ ಸುಮಾರು ಒಂದು ಸ್ಪೂನಷ್ಟು, ಅಂದರೆ ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸ್ವಲ್ಪ ನೀರಲ್ಲಿ ಕಲಿಸ್ಕೊಂಡು ಸ್ಲರಿ ಥರ ಮಾಡ್ಕೋಬೇಕು. ಇದನ್ನ ಇದಕ್ಕೆ ಹಾಕೋಬೇಕು. ಹೈ ಫ್ಲೇಮಲ್ಲಿ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಈ ಲೆವೆಲಲ್ಲಿ ಇವಾಗ ನಾವು ಫ್ರೈ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಗೋಬೀಸ್ನ ಆ್ಯಡ್ ಮಾಡೋಣ. ಗೋಬೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಅದು ಕ್ರಿಸ್ಪಿಯಾಗಿ ಅದು ಬೀಳೋ ಸೌಂಡ್ ಕೂಡ ಕೇಳಿಸ್ತಾ ಇದೆ. ಚೆನ್ನಾಗಿ ಇದನ್ನು ತಕ್ಷಣವೇ ಮಿಕ್ಸ್ ಮಾಡ್ಕೋಬೇಕು. ಟಾಸ್ ಮಾಡ್ಕೊಳ್ಳೋಂಗಿದ್ರೆ ನೀವು ಟಾಸ್ ಕೂಡ ಮಾಡಬಹುದು, ಬರುತ್ತೆ ಅಂದರೆ, ಇಲ್ಲ ಅಂದರೆ ಈ ಥರ ಅಟ್ಲೀಸ್ಟ್ ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಕಂಡೀಷನ್ ಏನಂದರೆ ಬಿಸಿ ಬಿಸಿಯಾಗಿರುವಾಗೆ ತಿನ್ನಬೇಕು. ನಾವು ಎಷ್ಟೇ ಕ್ರಿಸ್ಪಿಯಾಗಿ ಇದನ್ನು ಮಾಡಿಕೊಂಡ್ರು ಮಾಡಿ ಎಷ್ಟೋ ಹೊತ್ತಾದ್ಮೇಲೆ ತಿನ್ನೋಕೆ ಹೋದರೆ ಮೆತ್ತಗಿರುತ್ತೆ, ಟೇಸ್ಟ್ ಅನ್ಸಲ್ಲ. ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿರೋವಾಗೆ ತಿಂದ್ರೇ ಅದ್ರ ರುಚಿ ಚೆನ್ನಾಗಿ ಬಾಯಿಗೆ ಹತ್ತುತ್ತೆ.
ನೋಡಿ ಫ್ರೆಂಡ್ಸ್, ಫೈನಲಿ ಸೂಪರ್ ಟೇಸ್ಟಿಯಾಗಿರುವಂತಹ ಕ್ರಿಸ್ಪಿಯಾಗಿ ಬರುವಂತಹ ಆರ್ಟಿಫಿಷಿಯಲ್ ಕಲರ್ಸ್ ಇಲ್ಲದೆ ಮನೇಲೇ ಮಾಡ್ಕೊಳ್ಳುವಂತಹ ಗೋಬಿಮಂಚೂರಿ ರೆಡಿಯಾಗಿದೆ. ನೀವು ಕೂಡ ಮರಿದೆ ಮಾಡ್ಕೊಳ್ಳಿ, ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಹಾಂ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್.